ಅಪ್ಪು ಬಗ್ಗೆ ಎಷ್ಟೇ ಮಾತಾಡಿದ್ರು ಕೂಡ ಮಾತು ಕಡಿಮೆ. ನಮ್ಮ ಕರ್ನಾಟಕ ಫ್ಯಾನ್ಸ್ ಯಾರಿಗೆ ಇಷ್ಟ ಇಲ್ಲ, ಎಲ್ಲರೂ ಇಷ್ಟಪಡುವಂಥ ಒಬ್ಬರು ಮೇರು ನಟ drRajkumar. ಇರ್ಬೋದು. ಬೆಳಗ್ಗೆ ಬೇಗ ಎದ್ರೆ ಮೈಂಡ್ ಫ್ರೆಶ್ ಇರುತ್ತೆ. ಅದಕ್ಕೆ ನಮ್ಮನೆ ಕೃಷ್ಣ.
ನಮ್ಮನೆ ಕೃಷ್ಣ.
ನಂಗೊಂದು ಮುತ್ತು ಕೊಡು.
ಮುತ್ತು ಸಮುದ್ರದಾಗ ಸಿಗ್ತೈತೆ.
ಈ ನದಿ ನಾಳೆಯಿಂದ ಸಮುದ್ರ ಸೇರುತ್ತೆ, ಆಗ ಮುತ್ತಿನ ಸುರಿಮಳೆನೇ ಆಗುತ್ತೆ.
Hi guys, welcome back to my YouTube channel. So ಇವತ್ತು ನಾವು ಬಂದಿದ್ದೀವಿ ಹೆಸರುಘಟ್ಟ ಮೇನ್ ರೋಡ್ ಹತ್ರ. ನೋಡಿ, ವ್ಯೂ ಎಷ್ಟು ಸಖತ್ತಾಗಿದೆ. ಇದು ಬೆಂಗಳೂರಿನಿಂದ ದೂರ ಇದೆ, ಹೆಸರುಘಟ್ಟ ಹತ್ರ ಬರುತ್ತೆ. ಇದು Shri Krishna college of nursing ಅಂತ. ನೋಡಿ, ಇಲ್ಲಿಂದ ನೋಡೋಕ್ಕೆ ಬೆಂಗಳೂರು ಅಂತ ತುಂಬ ಚೆನ್ನಾಗಿ ಕಾಣುತ್ತೆ. ನೋಡಿ, ಇಷ್ಟು ನಾವು ಯಾವಾಗಲೂ ಬೆಂಗಳೂರು ಒಳಗಡೆ ಇದ್ದು ಇದ್ದು ಬೆಂಗಳೂರು ಏನಂತ ಗೊತ್ತಾಗಲ್ಲ. ಕೆಲವೊಂದು ಸಲ ಬೆಂಗಳೂರಿಂದ ಹೊರಗಡೆ ಬಂದಾಗೆ ಗೊತ್ತಾಗಲ್ಲ. ಸೊ ಬನ್ನಿ ಹೋಗೋಣ ಒಳಗಡೆ, ತೋರಿಸ್ತೀನಿ ಕಾಲೇಜ್ ಹೆಂಗಿದೆ ಅಂತ. ನಮ್ಮದು ಕಾಲೇಜ್ ಇತ್ತು. ನಮ್ಮ ಕಾಲೇಜಲ್ಲಿ ಏನು ಅಷ್ಟು ಗ್ರೌಂಡ್ ಸಿಸ್ಟಮ್ ಏನೂ ಇರಲಿಲ್ಲ. ಸೊ ಒಳಗಡೆ ನೋಡಿ, ಇದೆಲ್ಲ ಆಟ ಆಡ್ಬೋದು. ಎಲ್ಲ ಮಸ್ತಾಗಿದೆ ಕಾಲೇಜೆಲ್ಲ. ನ್ಯೂ ಕಾಲೇಜ್ ಅನಿಸುತ್ತೆ ತುಂಬ. ನೋಡಿ, ಮೇಡಮ್ ಅಲ್ಲಿದ್ದಾರೆ, ನೋಡ್ತಾ ಇದ್ದಾರೆ ನೋಡಿ ಮೇಡಮು. ಸೊ ಬನ್ನಿ ಹೋಗೋಣ ಮೇಡಮ್ ಹತ್ರ. ಗೈಸ್, ಏನು ಮಸ್ತಾಗಿದೆ ಕಾಲೇಜ್ ಅಂದರೆ ಸೂಪರ್ ಆಗಿದೆ. ಅದೆಲ್ಲ ಹೊಸ ಕಾಲೇಜೆಲ್ಲ ಮಸ್ತ್ ಮಾಡಿದ್ದಾರೆ. ಕಾಲೇಜ್ ಏನಾದರೂ ಫೀಸ್ ಜಾಸ್ತಿ ತೊಗೊಂಡ್ರೆ ಅದು ಏನಕ್ಕಂದರೆ ಈ ಕಾಲೇಜ್ ಸ್ಟ್ರಕ್ಚರ್ ಏನಿದೆಯಲ್ಲ ಅಷ್ಟು ನೀಟಾಗಿ ಮೇಂಟೈನ್ ಮಾಡಿದ್ರೆ ತುಂಬ ಚೆನ್ನಾಗಿದೆ. ಸೊ ಪ್ರತಿಯೊಂದು ಕ್ಲಾಸ್ ರೂಮ್ಸಿಂದ ಹಿಡಿದು ಬಾತ್ರೂಮ್ಸ್, ಎಷ್ಟು ಬಾತ್ರೂಮ್ಸ್ ಕೂಡ ನೋಡಿ ಎಷ್ಟು ನೀಟಾಗಿ ಮಾಡಿದ್ದಾರೆ, ಸಖತ್ತಾಗಿದೆ. ಸೊ ನಮ್ಮ ಕಾಲೇಜ್ ಇತ್ತು, ತುಂಬ ಹಳೆ ಕಾಲೇಜ್ ನಮ್ಮದು. ಹಳೆ ಕಾಲೇಜ್ ಅಂದರೆ ಮೀಡಿಯಮ್ ಹಳೆ ಕಾಲೇಜು, ಬಟ್ ಇಷ್ಟು ನೀಟ್ನೆಸ್ ಮೇಂಟೈನ್ ಮಾಡಿರಲಿಲ್ಲ. ಸೊ ನೋಡಿ, ಪ್ರತಿಯೊಂದನ್ನು ತುಂಬ ನೀಟಾಗಿ ಮಾಡಿದ್ದಾರೆ. ಒಂಥರ ಪ್ರೈವೇಟ್ ಹೋಟೆಲ್ ಇದ್ದಂಗಿದೆ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ಕಾಲೇಜು. ಕಾಲೇಜು ಕಾಲೇಜ್ ಬಿಲ್ಡಿಂಗ್ ಎಲ್ಲ ಚೆನ್ನಾಗಿದೆ, ಬಟ್ ಇಲ್ಲಿ ಎಜುಕೇಷನ್ ಹೆಂಗಂತ ಗೊತ್ತಿಲ್ಲ. ಬಟ್ ಇಲ್ಲಿ ಒನ್ಸ್ ಆಮೇಲೆ ಆಮೇಲೆ ಯಾರಾದರೂ ಇಲ್ಲಿ ಸ್ಟೂಡೆಂಟ್ ಮಾತಾಡೋಕ್ಕೆ ಯಾರಾದರೂ ಸ್ಟೂಡೆಂಟ್ ಮಾತಾಡಿಸ್ತೀನಿ, ಅವಾಗ ಗೊತ್ತಾಗುತ್ತೆ ಈ ಕಾಲೇಜ್ ಹೆಂಗಂತ. ಕಾಲೇಜ್ ನೋಡಿಬಿಟ್ಟು ಏನಾದ್ರು ಚೆನ್ನಾಗಿತ್ತು ಅಂದರೆ ಈ ಸರೌಂಡಿಂಗ್ ಇದು ಬಂದು ಹೆಸರುಘಟ್ಟ ಹೆಸರುಘಟ್ಟ ಲೊಕೇಶನಲ್ಲಿ ಬರೋದು. ಈ ಸರೌಂಡಿಂಗಲ್ಲಿ ಯಾರಾದರೂ ಈ ಕಾಲೇಜನ್ನು ಅಡ್ಮಿಷನ್ ಮಾಡ್ತಾರಿದ್ರೆ ನೋಡಿ, ಚೆನ್ನಾಗಿದೆ ಕಾಲೇಜ್ ಮಾತ್ರ ತುಂಬ ಚೆನ್ನಾಗಿದೆ. ಮಾಡ್ತಾರೆ ಕ್ಲಾಸಸ್ ಎಲ್ಲ ಹೆಂಗೆ ನಡೆಯುತ್ತೆ, ಹೆಂಗೆ ಏನು ಅಂತ ವಿಚಾರಿಸಿ ನಿಮಗೆ ಅಪ್ಡೇಟ್ ಕೊಡ್ತೀನಿ. ಸೊ ನೋಡಿ, ಯಾರಾದರೂ ನರ್ಸಿಂಗ್ ಮಾಡೋರು ಯಾರಾದರೂ ಇದ್ದರೆ ಈ ಸರೌಂಡಿಂಗಲ್ಲಿ ಟಿ ದಾಸರಹಳ್ಳಿ, ಹೆಸರುಘಟ್ಟ ಏಟ್ ಕ್ರಾಸ್ ಹತ್ರ ಒಳಗಿಂದ ಒಳಗಡೆ ಬರೋದು. ಇಲ್ಲಿ ಸಪ್ತಗಿರಿ ಮೆಡಿಕಲ್ ಕಾಲೇಜ್ ಬರುತ್ತಲ್ಲ, ಸಪ್ತಗಿರಿ ಹಾಸ್ಪಿಟ್ಲು. ಸೊ ಸಪ್ತಗಿರಿ ಹಾಸ್ಪಿಟ್ಲ್ ಹತ್ರ ಬರೋದು. ಆಮೇಲೆ ನಮ್ಮ ಮೈಂಡೆಲ್ಲ ಫ್ರೆಶ್ ಆಗುತ್ತೆ. ಮೇಲೆ ವ್ಯೂ ಚೆನ್ನಾಗಿದೆ. ಸೊ ಕಾಲೇಜೆಲ್ಲ ತುಂಬ ಚೆನ್ನಾಗಿದೆ. ಇಲ್ಲಿದ್ದರೆ ಆರಾಮಾಗಿ ಪೀಸ್ಫುಲ್ಲಾಗಿ ಓದ್ಕೋಬೋದು. ಇಲ್ಲೆಲ್ಲ ಬೆಂಗಳೂರಿಂದ ಒಳಗಡೆ ಇರೋದ್ರಿಂದ ಇಲ್ಲೆಲ್ಲ ಯಾವುದೇ ಥರ ಟ್ರಾಫಿಕ್ ಸೌಂಡ್ ಅದು ಏನಿರಲ್ಲ, ತುಂಬ ಚೆನ್ನಾಗಿರುತ್ತೆ. ಕೆಲವು ಟೈಮ್ ಏನಾಗ್ಬಿಡುತ್ತೆ ಅಂದರೆ ನೋಡಿ, ಇವಾಗ ನಾವು ನಾರ್ಮಲಾಗಿ ಎದ್ದೇಳೋದು ಬೆಳಗ್ಗೆ ಒಂದು ಹತ್ತು ಹನ್ನೊಂದು ಗಂಟೆಗೆ. ಸೊ ಬೆಂಗಳೂರಲ್ಲಿ ಯಾಕೆ ನಾವು ಅಷ್ಟು ಲೇಟಾಗಿ ಎದ್ದೇಳ್ತೀವಿ ಅಂದರೆ, ಇವಾಗ ಮಾಮೂಲಿ ನಮ್ಮದೆಲ್ಲ ಮಧ್ಯಾಹ್ನ ಶಿಫ್ಟ್. ಸೊ ಮಧ್ಯಾಹ್ನ ಶಿಫ್ಟ್ ಅಂದರೆ ಬೆಳ ನೈಟ್ ಬರೋದೇ ಹತ್ತು ಗಂಟೆ. ಸೊ ಹತ್ತು ಗಂಟೆ ಮಲಗಿದ್ರೆ ಹತ್ತು ಹತ್ತು ಗಂಟೆಗೆ ಬಂದರೆ ಮನೆಗೆ ಮಲಗೋದು ಹನ್ನೆರಡು ಗಂಟೆ ಹನ್ನೆರಡು ಗಂಟೆ ಒಂದು ಗಂಟೆ ಆಗುತ್ತೆ ನೈಟು. ಸೊ ಬೆಳಗ್ಗೆ ಎದ್ದಷ್ಟರಲ್ಲಿ ಒಂದು ಹತ್ತು ಹನ್ನೊಂದು ಗಂಟೆ ಆದರೂ ಕೂಡ ಆದ್ರೂ ಸೊ ನಮ್ಗೆ ಏನಾಗುತ್ತೆ ಅಂದರೆ, ಈ ಬೆಂಗಳೂರು ಲೈಫು ಬೆಳಗ್ಗೆ ಟೈಮ್ ಒಂದು ತುಂಬ ಮಂತ್ಸ್ ಆಯಿತು ನನ್ನ ನನಗೆ ನನ್ಗೆ ಗೊತ್ತಿರೋ ಪ್ರಕಾರ ಮಧ್ಯಾಹ್ನ ರೆಗ್ಯುಲರ್ ಆಗಿರೋದ್ರಿಂದ ಬೆಳಗ್ಗೆ ಲೈಫ್ ಬೆಂಗಳೂರಲ್ಲಿ ಹೆಂಗಿರುತ್ತೆ, ಎಷ್ಟು ಜನ ಎದ್ದೇಳ್ತಾರೆ ಜನ ನಮ್ಗೆ ಗೊತ್ತಿರಲಿ. ಯಾವಾಗಾದ್ರೂ ಒಂದಿನ ಈ ಥರ ಬಂದಾಗೆ ಗೊತ್ತಾಗೋದು ನಮಗೆ. ಮನುಷ್ಯ ಜೀವನದಲ್ಲಿ ಸಕ್ಸಸ್ ಆಗಬೇಕಂದ್ರೆ ಫಸ್ಟ್ ಏನು ಮಾಡ್ಬೇಕು ಗೊತ್ತಾ? ಬೆಳಗ್ಗೆ ಬೇಗ ಎದ್ದೇಳಬೇಕು. ನಿಜ ನಾನು ತುಂಬ ಬ್ಯಾಡ್ ಹ್ಯಾಬಿಟ್ ನನಗೆ ಬೆಳಗ್ಗೆ ಮಲಗೋದು, ಬೆಳಗ್ಗೆ ನೈಟೆಲ್ಲ ಎದ್ದೇಳೋದು, ಇದು ಈ ಥರ ಇರ್ಬೋದು. ಬೆಳಗ್ಗೆ ಬೇಗ ಎದ್ದರೆ ಮೈಂಡ್ ಫ್ರೆಶ್ ಇರುತ್ತೆ, ಆಮೇಲೆ ನಮ್ಮ ಡೇನು ತುಂಬ ಚೆನ್ನಾಗಿರುತ್ತೆ. ಇನ್ಮೇಲೆ ಟ್ರೈ ಮಾಡ್ತೀನಿ ಬೆಳಗ್ಗೆ ಬೇಗ ಎದ್ದೇಳೋದನ್ನ. ಅಟ್ಲೀಸ್ಟ್ ಒಂದು ಆರು ಗಂಟೆಗೆ ಎದ್ದು ಜಿಮ್ಗೆ ಹೋಗೋಣ ಅಂತಿದ್ದೀನಿ ಈ ಸರಿ.
ಯಾವ ಜನುಮದ ಗೆಳತಿ ನನ್ನ ಗೆಳತಿ ನನ್ನ ಗೆಳತಿ ನನ್ನ.
ನಾವು ಇವಾಗ ಅಲ್ಲಿಂದ ಮುಗಿಸ್ಕೊಂಡು ನಾವು ಬಂದಿದ್ದೀವಿ ಇವಾಗ ಡೈರೆಕ್ಟಾಗಿ ಎಲ್ಲಿಗಂತ ಇದು ನೋಡುತ್ತಿದ್ರೇ ಗೊತ್ತಾಗ್ಬೋದು. ನಾವು ಬಂದಿದ್ದೀವಿ ಇವಾಗ ರಾಜ್ಕುಮಾರ್ ಅವರ ಸ್ಮಾರಕ ಮತ್ತು ನಮ್ಮ ಪ್ರೀತಿ ಅಪ್ಪು ಅವರು ಏನಿದಾರಲ್ವ, ಅಪ್ಪು ಅವರು ಇರೋ ಪ್ಲೇಸಿಗೆ ಬಂದಿದ್ದೀವಿ. ಅದೇ Appu memorial hall and doctor Rajkumar memorial hall. So ನೋಡ್ತಾ ಇರ್ಬೋದು ಇಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರ ಸ್ಮಾರಕ ಇದೆ. ಸೊ ಇಲ್ಲಿ ಅಣ್ಣ ಅಣ್ಣವ್ರು ಇಲ್ಲಿದ್ದಾರೆ, ಅಣ್ಣವ್ರು ನೋಡ್ಕೊಂಡು ಬರೋಣ. ಕರ್ನಾಟಕ ಫ್ಯಾನ್ಸ್ ಯಾರಿಗೆ ಇಷ್ಟ ಇಲ್ಲ, ಎಲ್ಲರೂ ಇಷ್ಟಪಡುವಂಥ ಒಬ್ಬರು ಮೇರು ನಟ ಡಾಕ್ಟರ್ ರಾಜ್ಕುಮಾರ್.
ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನೂ ಒಬ್ಬ ಈ ರಾಜನೂ.
ಅಪ್ಪು ಅವ್ರ ಬಗ್ಗೆ ಎಷ್ಟೇ ಮಾತಾಡಿದ್ರು ಕೂಡ ಮಾತು ಕಡಿಮೆ, ಅಂದರೆ ಮಾತಾಡೋಕ್ಕಾಗಲ್ಲ, ಅಷ್ಟು ಇರುತ್ತೆ ಅವ್ರ ಬಗ್ಗೆ. ಅಷ್ಟು ನಮ್ಮ ನಮ್ಮ ಕನ್ನಡ ಇಂಡಸ್ಟ್ರಿಗೋಸ್ಕರ ಅಷ್ಟು ಮಾಡಿದ್ದಾರೆ. ಸೊ ಈ ಪ್ಲೇಸಿಗೆ ಬ ಈ ಪ್ಲೇಸಿಗೆ ನಾವು ಬಂದಿದ್ದು ಅವಾಗ ಫಸ್ಟ್ ಇಯರ್ ಅವ್ರು ಏನು ಹೋದ್ರಲ್ಲ ಅವಾಗ ಹೋದ್ಮೇಲೆ ಬಂದಿದ್ದು, ಮತ್ತು ಇವಾಗ ಬರ್ತಾ ಇದ್ದೀವಿ. ಸೊ ತುಂಬ ದಿನದಿಂದ ಹೋಗ್ಬೇಕು ಹೋಗ್ಬೇಕಂತ ಅನ್ಕೊಂತಿದ್ವಿ, ಬಟ್ ಬರೋಕ್ಕಾಗ್ತಿರ್ಲಿಲ್ಲ. ಈ ಎಷ್ಟೋ ಸಾರಿ ಈ ರೋಡಿಂದ ಹೋಗಿದ್ವಿ, ಬಟ್ ಬರೋಕ್ಕಾಗಿರಲಿಲ್ಲ. ಇವತ್ತು ಅದೇನಂತಾರೆ ಕಾಲ ಕೂಡ ಬಂದಮೇಲೆ ಅದು ಅವರೇ ಕರ್ಸ್ಕೋತಾರೆ ಅಂತ ಹೇಳ್ತಾರಲ್ಲ, ಅದೇ ಥರನೇ. ಸೊ ನಾವು ಇವತ್ತು ಇಲ್ಲಿ ಬರ್ಬೇಕಂತ ಏನು ಫಿಕ್ಸ್ ಆಗಿ ಬಂದಿಲ್ಲ, ಬಟ್ ಬರ್ಬೇಕು ನಾರ್ಮಲಾಗಿ ಬಂದಿದ್ದು. ಇಲ್ಲಿ ನೋಡ್ತಾ ಇರ್ಬೋದು, ದೇವಸ್ಥಾನಕ್ಕೆ ಹೋಗ್ತಾರಲ್ಲ ಗೊತ್ತಿಲ್ಲ, ಬಟ್ ಅಪ್ಪನ ನೋಡೋಕಂತೂ ವರ್ಷ ಪೂರ್ತಿ ಬರ್ತಾ ಇರ್ತಾರೆ. ಅಷ್ಟು ಆಸೆ, ಅಷ್ಟು ಇಷ್ಟ ಪುನೀತ್ ಅವ್ರ ನೋಡ್ತಾ ಇದ್ರೆ ಗೊತ್ತಾಗ್ಬೋದು ಗೊತ್ತಾರೆ ಅಂತ. ಸೊ ನೋಡಿ, ಪ್ರಪಂಚದ ಮೂಲೆ ಮೂಲೆಗೆ ಹೋಗಿ ಬಂದಿದ್ದಾರೆ, ಮೂ ಎಲ್ಲೆಲ್ಲೋ ಬೇರೆ ಬೇರೆ ದೇಶಕ್ಕೆಲ್ಲ ಹೋಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ, ಮೂವಿ ತೆಗೆದಿದ್ದಾರೆ. ಲಾಸ್ಟಿಗೆ ಇಲ್ಲಿ ಬಂದಮೇಲೆ ನನಗೊಂದು ಅರ್ಥ ಆಗೋದು ಅಂದರೆ, ನಾವು ಎಷ್ಟೇ ಎಷ್ಟೇ ದುಡ್ಡು ಎಷ್ಟೇ ಅಹಂಕಾರ ಏನಿದ್ರು ಲಾಸ್ಟಿಗೆ ನಮಗೆ ಆರು ಮೂರು ಅಡಿ ಅಷ್ಟೇ ನಮಗೆ ಸೀಮಿತ ಆಗೋದು.
Second time.
Second time okay, ನಾನು ಅಷ್ಟೇ ಅವಾಗ ಲಾಸ್ಟ್ ಅವ್ರು ಇದಾದಾಗ ಅಲ್ವಾ ಆ ಟೈಮಲ್ಲಿ ಬಂದಿದ್ದು, ಮತ್ತು ಬಿಟ್ಟು ಇವಾಗ ಬಂದಿದ್ದು. ಜೇಮ್ಸ್ ಮೂವಿ ರಿಲೀಸ್ ಆಯ್ತಲ್ಲ ಲಾಸ್ಟ್ ಟೈಮ್, ಆ ಟೈಮಲ್ಲಿ ಬಂದಿದ್ದು. ನೋಡಿ ಎಷ್ಟು ಜನ ಹೋಗ್ತಾ ಇದ್ದಾರೆ. ಇನ್ನೇನು ಅಲ್ಲೇ ಇದ್ದಾರೆ ಅಪ್ಪ ಅವರು. ಆ ಟೈಮಲ್ಲಿ ಬಂದಾಗ ಫುಲ್ಲು ರಶ್ ಇತ್ತು ನೋಡಿ. ಇವಾಗ ನಾರ್ಮಲ್ ಡೇಸಲ್ಲೂ ಕೂಡ ಎಷ್ಟು ಜನ ಬರ್ತಾರೆ ಅಂದರೆ ಅಷ್ಟು ಅಷ್ಟು ಜನರ ಪ್ರೀತಿ ಸಂಪಾದಿಸಿದ್ದಾರೆ ಅಪ್ಪು ಅವರು. ನನಗೂ ಚಿಕ್ಕ ವಯಸ್ಸಿಂದ ತುಂಬ ಅಂದರೆ ತುಂಬ ಇಷ್ಟ ಅವರು.
ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನೂ ಒಬ್ಬ ಈ ರಾಜನೂ ಒಬ್ಬ. ಗೌರ್ಮೆಂಟಲ್ಲಿ
ಹ್ಞೂ ಇದೆಲ್ಲ drRajkumar ಅಣ್ಣವ್ರು ಏನು ಅಭಿನಯಿಸಿದಾರಲ್ವ ಅಷ್ಟು ಮೂವಿನೇ ಎಲ್ಲನೂ, ಪ್ರತಿಯೊಂದು ಮೂವಿನೂ ಇಲ್ಲಿದೆ ನೋಡಿ. ಪ್ರತಿಯೊಂದು ಅಲ್ಲಿ ಇಷ್ಟು ಮೂವಿ ಅಂದ್ರೆ ಇಷ್ಟು ಮೂವಿ ಇದೆ. ನನಗೆ ಮೇಯರ್ ಮುತ್ತಣ್ಣ ತುಂಬ ಇಷ್ಟ, ಅಲ್ಲಿದೆಲ್ಲ ಆ ಮೂವಿ ತುಂಬ ಇಷ್ಟ. ನಾವೆಲ್ಲ ನೋಡ್ತಾ ಇದ್ವಿ. ಬಂಗಾರದ ಮನುಷ್ಯ ತುಂಬ ಅಂದರೆ ತುಂಬ ಚೆನ್ನಾಗಿರೋ ಮೂವಿ ಜಾಸ್ತಿ ಇದ್ದಾವೆ. ಮನಸ್ಸು ಒಂಥರ ಸಮಾಧಾನ ಆಗುತ್ತೆ ಇಲ್ಲೆಲ್ಲ ಬಂದರೆ. ಸೊ ಆದಷ್ಟು ನಿಮಗೆ ಏನಾದರೂ ಟೈಮ್ ಸಿಕ್ಕರೆ ಬಂದು ನೋಡ್ಕೊಂಡೋಗಿ ನಿಮ್ಮ ಮನೆಯವ್ರು ತೋರಿಸಿ. ನಾವು ಯಾಕಂದರೆ ನಾವು drRajkumar ನೋಡಿಲ್ಲ, ಆಮೇಲೆ ಅಣ್ಣ ಅವರು ಮಿಸ್ಸಸ್ ಅಮ್ಮವ್ರನ್ನ ಕೂಡ ನೋಡಿಲ್ಲ. ಬಟ್ ಇನ್ಮೇಲೆ ನಾನು ಆದಷ್ಟು ಬರೋಕ್ಕೆ ಟ್ರೈ ಮಾಡ್ತೀನಿ. ನಂಗೆ ಯಾವಾಗ ಫ್ರೀ ಇದೆ ಅವಾಗ ಬಂದು ಹೋಗಿ. ಸೊ ಗೈಸ್, ಇವಾಗ ಇಲ್ಲಿ ಆಯಿತು. ಸೊ ಇವಾಗ ಇನ್ನೇನು ಮನೆಗೆ ಹೋಗೋದೆ. ಏನೋ ಒಂಥರ ಮನಸ್ಸಿಗೆ ಶಾಂತಿ. ಈ ಪ್ಲೇಸಲ್ಲಿ ತುಂಬ ಸಲ ಹೋಗ್ತಿದ್ದೆ, ಇವತ್ತು ಬರೋಕ್ಕೆ ಟೈಮ್ ಕೊಡ್ತು. ಸೊ ಆಯ್ತು, ಈಗ ಮನೆಗೆ ಹೋಗ್ತೀವಿ. ಮನೆಗೆ ಹೋಗ್ಬಿಟ್ಟು ಮತ್ತೆ ಸಿಗ್ತೀವಿ. ಇಲ್ಲ ಆನ್ the ವೇಲಿ ಏನಾದರೂ ಹೊಟ್ಟೆ ಹಸಿವು ತುಂಬ, ಬೆಳಗ್ಗೆ ಊಟ ಮಾಡಿದವರು ಮತ್ತೆ ಮಾಡಿಲ್ಲ ಸಂಘ. ಸೊ ಅವಾಗೆಲ್ಲ ನಾವು ಬಂದಾಗ ಲಾಸ್ಟ್ ಟೈಮು ಅವರು ಅಪ್ಪು ಅವ್ರು ಹೋದಾಗ ಇಲ್ಲೆಲ್ಲ ಫುಲ್ ಅಂದ್ ಫುಲ್ ರಶ್ ಇತ್ತು. ಇಲ್ಲೆಲ್ಲ ಫುಲ್ ಊಟ ಕೊಡ್ತಾಯಿದ್ರು. ತುಂಬ ಅಂದರೆ ತುಂಬ ರಶ್ ಆಗಿತ್ತಲ್ಲ ಅವಾಗ, ತುಂಬ ರಶ್ ಆಗಿತ್ತು. ಮುಂಚೆ ಎಲ್ಲ ಗೊತ್ತಿತ್ತಾ ನಿಂಗೆ ಪುನೀತ್ ರಾಜ್ಕುಮಾರ್? ನಿಮ್ಮ ಕಡೆ ನಿಮ್ಮ ತಮಿಳ್ನಾಡಲ್ವ, ಹಂಗಾಗಿ.
ಇಲ್ಲ, ಗೊತ್ತು.
Welcome back. On the way ಬರಬೇಕಾದ್ರೆ ಫೋನ್ ಸ್ವಿಚ್ ಆಫ್ ಆಗ್ಬಿಡ್ತು, ಬೇರೆ ಕಡೆ ವಿಡಿಯೋ ಮಾಡೋಕ್ಕಾಗಿಲ್ಲ. ಅಲ್ಲಿಂದ ಬರಬೇಕಾದ್ರೆ ಹೊಟ್ಟೆ ಹಸಿವಾಗಿತ್ತು. ಸೊ ಅಲ್ಲಿ ಊಟ ಮಾಡ್ಕೊಂಡು ಮತ್ತೆ ಮನೆಗೆ ಬಂದ್ವಿ. ಪೂಜೆನೂ ಆಯಿತು. ಸೊ ಬನ್ನಿ ತೋರಿಸ್ತೀನಿ. ಪೂಜೆ ಆಯಿತು. ಇವಾಗ ಮೇಡಮ್ ಮತ್ತೆ ಅಡುಗೆ ಮಾಡ್ತಾ ಇದ್ದಾಳೆ. ಸೊ ನೋಡಿ, ಪೂಜೆನೂ ಮಾಡಿದಾಳೆ ಮೇಡಮು ಆ್ಯಂಡ್ ಅಡುಗೆನೂ ಮಾಡ್ತಾ ಇದ್ದಾಳೆ. ಏನು ಅಡುಗೆ ಅಂತ ನೋಡೋಣ. ವಾವ್, ಬೀಟ್ರೂಟ್ ಪಲ್ಯ. ಬೀಟ್ರೂಟ್ ಪಲ್ಯ ಮತ್ತು ಇದಕ್ಕೆ
ಚಪಾತಿ.
ಹಾಂ
ಚಪಾತಿ.
ಚಪಾತಿ ಮತ್ತು ಬೀಟ್ರೂಟ್ ಪಲ್ಯ ಅಂತ. ಇವತ್ತು ಶನಿವಾರ ಅವರು ಶ್ರಾವಣದಲ್ಲಿ ಟೆಂ ಶನಿವಾರ ಅಂದರೆ ಮಾಮೂಲಿ ಆಂಜನೇಯ ಟೆಂಪಲ್ಗೆ ಹೋಗಬೇಕು. ನಾವು ತುಂಬ ಶನಿವಾರದಿಂದ ಹೋಗೋಕ್ಕಾಗಿಲ್ಲ. ಸೊ ಹಂಗಾಗಿ ಇವತ್ತು ಟೈಮ್ ಮಾಡಿಕೊಂಡು ಆಂಜನೇಯ ಗುಡಿಗೆ ಹೋಗಬೇಕು. ಊಟ ಮಾಡಿಬಿಟ್ಟು ಆಂಜನೇಯ ಗುಡಿಗೆ ಹೋಗ್ಬೇಕು. ಗ್ಯಾಸ್ ಫೈನಲಿ ನೋಡಿ, ಚಪಾತಿ ಇದೆ ಮತ್ತು ಬೀಟ್ರೂಟ್ ಪಲ್ಯ ಇದೆ. ನಮ್ಮೂರ ಕಡೆ ಹಿಂಡಿ ಇದು, ನಮ್ಮ ಮನೆಯಿಂದ ತಗೊಬಂದಿದ್ದು ಊರಿಂದ.
ಹೌದಾ?
ಸೊ ಟೇಸ್ಟಿಯಾಗಿದೆ. ಮತ್ತು ಇನ್ನೆಲ್ಲಿಂದ ಮಚ್ಚಿನ ಹ್ಞೂ ಹಿಂಡಿ
ಏನು? ನಿಮ್ಮೂರಿಂದನೇ.
ಹೌದಾ ಅಂತೀಯ?
ಹ್ಮ್.
ಚೆನ್ನಾಗಿದೆಯಾ?
ಹ್ಮ್.
ಎಲ್ಲ ಬೆಂದಿದೆಯಾ ಅದು ಬೀಟ್ರೂಟ್ ಪಲ್ಯ? ಓ ಚಪಾತಿ, ಅಯ್ಯೋ ಸಾರಿ, ಇದು ಸುಟ್ಟೋಗ್ಬಿಟ್ಟಿದೆ, ನಾನೇ ಮಾಡಿದ್ದಿದು ಸುಟ್ಟೋಗಿದೆ. ಈ ಕಡೆಯಿಂದ ನೋಡಿ ಚಪಾತಿ ಇದೆ. ಮ್ಯಾರೇಜಲ್ಲಿ ಒಂದು ಪ್ಲಸ್ ಪಾಯಿಂಟ್ ಏನು ಗೊತ್ತಾ ನಿನಗೆ?
ಏನು?
ಸೊ ಹಿಂಗೆ ಯಾವಾಗಲೂ ನೋಡು, ನಾನು ಇದು ನೀನು ನಾನು ಕಾಲೇಜ್ ಟೈಮಿಂದನೂ ಒಂದೇ ಪ್ಲೇಟಲ್ಲಿ ಹಿಂಗೆ ತಿನ್ನೋದು.
ಹ್ಮ್.
ಸೊ ನನಗೆ ಇವು ಇವಾಗ ನಿನಗೂ ಮದುವೆ ಆದ್ರೂ ಸೊ ಇದು ಚೇಂಜ್ ಆಗಿಲ್ಲ, ಇದೆ ನನ್ಗೆ ಗೊತ್ತಿರೋ ಒಂದು ಪ್ಲಸ್ ಪಾಯಿಂಟ್. ಇನ್ನೇನು,
ಹ್ಮ್, ಹೌದಾ?
ಯಾಕಂದರೆ ಎಲ್ಲಿ ನಾವು ಯಾರ ಮನೇಲಿ ಹೋದ್ರು ಎಲ್ಲಿ ಹೋದ್ರು ಕೂಡ ಒಂದೇ ಪ್ಲೇಟಲ್ಲಿ ತಿನ್ನೋದು, ಅದೊಂಥರ ನಮ್ಮ ಜೊತೆನೇ ಬಂದಿದೆ, ಒಂದು ಮಾತ್ರ ಚೇಂಜ್ ಆಗಿಲ್ಲ. ಓಕೆ,
ಮತ್ತೆ ನಿಮ್ಮ ಮನೇಲಿ ತಿಂದಿಲ್ಲ ಯಾಕೆ?
ನಮ್ಮ ಮನೇಲಿ ತಿಂದ್ವಲ್ಲ, ಎರಡು ಸಾವಿರ ತಿಂದಿದ್ದು.
ತಿಂದಿಲ್ಲ ನೀನು?
ಅಣ್ಣ ಬಂದ ಅಣ್ಣ ಬಂದ.
ಸೊ ಗಾಯ್ಸ್, ಇವಾಗ ಬಂದ್ವಿ ಟೆಂಪಲ್ ಹತ್ರ, ನಮ್ಮ ಏರಿಯಾ ಹತ್ರ ಟೆಂಪಲ್. ಇವಾಗ ದರ್ಶನನೂ ಆಯಿತು. ಸೊ ಇಲ್ಲಿ ಒಂದು ಹೊರಗಡೆ ಒಂದು ದೇವಸ್ಥಾನ ಇದೆ, ಇಲ್ಲಿ ಸ್ಟ್ಯಾಚು ಇದೆ, Anjaneya statue. Anjaneya statue daily ನೋಡ್ಕೊಂಡು ಹೋಗ್ತೀವಿ, ಆಶೀರ್ವಾದ ನಮಗಿರುತ್ತೆ. ಗಾಯ್ಸ್, ಆಂಜನೇಯ ದೇವಸ್ಥಾನದಲ್ಲಿ ನಮಗೆ ಸಿಕ್ಕಿದೆ ಜಿಲೇಬಿ ಪ್ರಸಾದ. ಸೊ ಮೇಡಮ್ ತಿಂತಾ ಇದ್ದಾಳೆ ಪ್ರಸಾದ. ಸೊ ತುಂಬ ದಿನ ಆಗಿತ್ತಲ್ಲ ಟೆಂಪಲ್ಗೆ ಬಂದು, ಎಷ್ಟು ತಿಂಗಳಾಗಿದ್ದು?
ಎರಡು ಮೂರು ತಿಂಗಳಾಯ್ತು.
ಹೌದು, ಲಾಸ್ಟ್ ಟೈಮ್ ಒಂದು ಲಾಂಗ್ ಮಾಡಿದ್ವಿ ಟೆಂಪಲ್ಗೆ ಬಂದಮೇಲೆ, ಅವಾಗೆ ಬಂದಿದ್ದು. ಮತ್ತೆ ನಾವು ಡೈಲಿ ಮುಂದೆ ಓಡಾಡ್ತೀವಿ, ಬಟ್ ಬರೋಕ್ಕಾಗಲ್ಲ. ಸೊ ಆಂಜನೇಯ ಕರ್ಸ್ಕೊಂಡಾಗೆ ಬರಬೇಕು. ಸೊ ಆಂಜನೇಯ ನಮ್ಗೆ ಇವತ್ತು ಕರ್ಸ್ಕೊಂಡಿದ್ದೇನೆ, ಬಂದಿದ್ದೀವಿ. ನನ್ಗೆ ಏನಾಗಿದೆ ಅಂದರೆ, ಮುಂಚೆ ತಲೆ ಕೂದಲೇ ಇರಬೇಕಾದ್ರೆ ಹಿಂಗೆ ಮಾಡ್ಕೊಂಡು ಮಾಡ್ಕೊಂಡು ರೂಢಿ. ಡೈಲಿ ಏನು ಮಾಡ್ತೀನಿ ಅಂದರೆ ಸ್ನಾನ ಮಾಡಿ ಬಂದು ಪೌಡರ್ ಗಿಡರ್ ಹಚ್ಕೊಂಡು ಆಮೇಲೆ ನನ್ಗೆ ಗೊತ್ತಿಲ್ದಂಗೆ ಕೊಂಬ್ ಎತ್ಕೊಂತೀನಿ ತಲೆ ಬಚ್ಚೋಕೆ. ಆಮೇಲೆ ಹೇಳ್ತೀನಿ ಅಯ್ಯೋ ನನ್ಗೆ ಕೂದಲೇ ಇಲ್ಲ ಅಂತ. ಸೊ ಎನಿವೇ, ಇವತ್ತು ಬೆಳಗ್ಗೆ ಕೆಲ್ಸಕ್ಕೆ ಹೋಗಿದ್ದಾಯಿತು, ಅಲ್ಲಿಂದ ಅಪ್ಪು ಸಮಾಧಿಗೆ ಹೋಗಿದ್ದಾಯಿತು, ಅಲ್ಲಿಂದ ಮನೆಗೆ ಬಂದು ಊಟ ಮಾಡಿದ್ದಾಯಿತು, ಊಟ ಮಾಡಿಬಿಟ್ಟು ಟೆಂಪಲ್ಗೆ ಹೋಗಿದ್ದಾಯಿತು, ಬಂದು ಟೆಂಪಲ್ಗೆ ಹೋಗಿ ಮನೆಗೆ ಬಂದಿದ್ದಾಯಿತು. ಸೊ I think ಇದು ಒಂದು ಕಂಪ್ಲೀಟ್ ವ್ಲಾಗ್ ಅನ್ಕೊಂತೀನಿ. ಜಾಸ್ತಿ ಪ್ಲೇಸ್ ಹೋಗಿ ಬಂದಿದ್ವಿ.
ಹ್ಯಾಪಿ ಕೃಷ್ಣ ಜನ್ಮಾಷ್ಟಮಿ ಎಲ್ಲರಿಗೂ.
ಹಾಂ, ಓಕೆ, Thank you
ಏನು ನಮ್ಮನೆ ಕೃಷ್ಣ
ಎಲ್ಲರಿಗೂ. ಅಂದ್ರೆ ನಾನು ಇದ್ದೀನಲ್ಲ ನಾನು ಅದಕ್ಕೆ ನಮ್ಮನೆ ಕೃಷ್ಣ, ಮುದ್ದು ಕೃಷ್ಣ ನಾನು ನೋಡಿ ಹೆಂಗಿದ್ದೀನಿ. ಅದಕ್ಕೆ ನಮ್ಮ ಕಡೆಯಿಂದ ನಿಮ್ಮೆಲ್ರಿಗೂ ಹ್ಯಾಪಿ ಕೃಷ್ಣ ಜನ್ಮಾಷ್ಟಮಿ. ಸೊ ನಿಮ್ಮ ನಿಮ್ಮೆಲ್ಲರೂ ಮನೆಯಲ್ಲೂ ಒಬ್ಬ ಕೃಷ್ಣ ಇರ್ತಾನೆ, ಕೃಷ್ಣ ಯಾರಂತ ಕಂಡು ಹಿಡ್ಕೊಳ್ಳಿ. ಯಾಕಂದ್ರೆ ಕೃಷ್ಣನ ಆಟಗಳು ಆಡ್ತಾ ಇರ್ತಾನೆ. ಸೊ ಹಂಗಾಗಿ ಅವನು ಮುದ್ದು ಕೃಷ್ಣನ, ಕಳ್ಳ ಕೃಷ್ಣನ ಎಲ್ಲ ಅವರೆಲ್ಲ ಎಲ್ ಎಲ್ಲರೂ ಆ ಮುದ್ದು ಕೃಷ್ಣ ಕಳ್ಳ ಕೃಷ್ಣನಿಗೆ ವಿಶ್ ಮಾಡಿ ಅಂತ ಹೇಳ್ತಾ ಮತ್ತೆ
ಸಿಗೋಣ ಅಂತ ಹೇಳ್ತಾ
ಅಂತ ಹೇಳ್ತಾ ಮತ್ತೆ ನೆಕ್ಸ್ಟ್ ಆಗ ಸಿಗೋಣ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.
ಬಾಯ್.